ಶಾಸಕ ಮುನಿರತ್ನ ಕಾರಿನ ಮೇಲೆ ಮೊಟ್ಟೆ ಎಸೆತ ಆಗಿದೆ. ಕಿಡಿಗೇಡಿಗಳು ಹಿಂಗ್ ಮಾಡಿದ್ದಾರೆ. ಮುನಿರತ್ನ ಕಾರಿನ ಮೇಲೆ ಕಿಡಿಗೇಡಿಗಳು ಮೊಟ್ಟೆಯನ್ನು ಎಸೆದಿದ್ದಾರೆ. ನಂದಿನಿ ಲೇಔಟ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ರಾಜಕುಮಾರ ಸಮಾಧಿಯ ಬಳಿ ಈಗ ಶಾಸಕ ಧರಣಿ ಕುಳಿತಿದ್ದಾರೆ. ಯಾಕೆ ಅಂತೇಳಿ ವಾಜಪೇಯಿ ಜಯಂತಿಗೆ ತೆರಳುವಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿದೆ. ರಾಜಕುಮಾರ್ ಸಮಾಧಿಯ ಬಳಿ ಅಲ್ಲಿ ಮೊಟ್ಟೆ ಎಸೆಯಲಾಗಿದೆ. ಸೊ ಮುನಿರತ್ನ ಮೇಲೆ ಕೆಲ ಕಿಡಿಗೇಡಿಗಳಿಂದ ಆಗಿರುವಂಥ ಅವಾಂತರ ಇದು. ಯಾಕೆ ಅಂತಂದ್ರೆ ಈ ಹಿಂದೆ ಪ್ರಕರಣವನ್ನು ಕೂಡ ನೀವು ನೋಡಿದ್ರಿ, ಏನೋ ಸಿಟ್ಟಿರಬಹುದು ಅಭಿಮಾನಿಗಳಲ್ಲಿ. ಶಾಸಕ ಮುನಿರತ್ನ ಕಾರಿನ ಮೇಲೆ ಮೊಟ್ಟೆ ಎಸೆಯಲಾಗಿದೆ. ಈಗ ಮುನಿರತ್ನ ಧರಣಿಯನ್ನು ಕೂತಿರುವಂಥದ್ದು, ಪ್ರತಿಭಟನೆಯನ್ನ ಮಾಡಿದ್ದಾರೆ ಅದೇ ಜಾಗದಲ್ಲಿ. ಈಗ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಮುನಿರತ್ನ ಅವರ ಕಾರಿನ ಮೇಲೆ ಏಕಾಏಕಿ ಈ ರೀತಿಯಾಗಿ ಮೊಟ್ಟೆಯನ್ನ ಎಸೆಯಲಾಗಿದೆ. ನೋಡಿ, ಕಾರಿಂದ ಕೆಳಗೆ ಇಳಿದ್ರೂ ಕೂಡ ಮುನಿರತ್ನ ಅವ್ರಿಗೂ ಕೂಡ ಮೊಟ್ಟೆ ಹೊಡೆಯಲು ಕೂಡ ಯತ್ನ ಆಗತ್ತೆ. ಈ ಸಂದರ್ಭದಲ್ಲಿ ಎರಡು ಗುಂಪಿನ ಮಧ್ಯೆ ಮಾರಾಮಾರಿ ಆಗುವಂಥ ಪ್ರಯತ್ನ ಕೂಡ ಆಗತ್ತೆ. ಕಾಂಗ್ರೆಸ್ ಹಾಗೂ ಮುನಿರತ್ನ ಅವರ ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುನಿರತ್ನ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಲಕ್ಷ್ಮೀಪುರ ಲಕ್ಷ್ಮೀದೇವಿ ನಗರದಲ್ಲಿ ಆಗಿರುವಂಥ ಘಟನೆ ಇದು. ಪ್ರತಿಭಟನಾಕಾರರನ್ನು ಈಗ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, ಈ ಒಂದು ಘಟನೆ ಆಗಿದೆ. ಮುನಿರತ್ನ ಅವರ ಕಾರಿನ ಮೇಲೆ ಮೊಟ್ಟೆ ಎಸೆದಿರುವಂಥ ಪ್ರಕರಣ ಇದು. ಮುನಿರತ್ನ ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಆಗಿರುವಂಥ ವಾಗ್ವಾದ. ಕಾಂಗ್ರೆಸ್ ಮತ್ತೆ ಮುನಿರತ್ನ ಬೆಂಬಲಿಗರ ನಡುವೆ ಈ ಒಂದು ಗಲಾಟೆ ಆಗಿದೆ. ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಕಾರ್ಗಳ ಗಾಜು ಇದೆಯಲ್ಲ ಅದೆಲ್ಲವೂ ಕೂಡ ಪುಡಿ ಪುಡಿ ಆಗಿದೆ. ಲಗ್ಗೆರೆ ಸಮೀಪದ ಲಕ್ಷ್ಮೀದೇವಿ ನಗರದಲ್ಲಿ ಒಂದು ಘಟನೆ ಆಗಿದೆ. ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಿಜೆಪಿ ಅಂಡ್ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಕೂಡ ಜಟಾಪಟಿ ಆಗಿದೆ. ವಾಜಪೇಯಿ ಜಯಂತಿಗೆ ತೆರಳುವಂತ ಸಂದರ್ಭದಲ್ಲಿ ಕಿಡಿಗೇಡಿಗಳಿಂದ ಮುನಿರತ್ನ ಅವರ ಕಾರಿನ ಮೇಲೆ ಮೊಟ್ಟೆಯನ್ನು ಎಸೆಯಲಾಗತ್ತೆ. ಆವಾಗ ಮುನಿರತ್ನ ತಕ್ಷಣ ಇಳಿತಾರೆ. ಮುನಿರತ್ನ ಅವರ ಮೇಲೂ ಕೂಡ ಮೊಟ್ಟೆಯನ್ನು ಎಸೆಯುವಂಥ ಪ್ರಯತ್ನ ಕೂಡ ಆಗತ್ತೆ. ಆಗ ಕಾಂಗ್ರೆಸ್ ಮತ್ತೆ ಮುನಿರತ್ನ ಬೆಂಬಲಿಗರ ನಡುವೆ ಗಲಾಟೆ ಆಗತ್ತೆ. ಪರಸ್ಪರ ಬಡದಾಡ್ಕೊಂಡಿದ್ದಾರೆ, ಹೊಡೆದಾಡ್ಕೊಂಡಿದ್ದಾರೆ. ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಕಾರುಗಳ ಗಾಜು ಪುಡಿ ಪುಡಿ ಮಾಡಿದ್ದಾರೆ. ಲಗ್ಗೆರೆ ಸಮೀಪದ ಲಕ್ಷ್ಮೀದೇವಿ ನಗರದಲ್ಲಿ ಆಗಿರುವಂಥ ಘಟನೆ ಇದು. ವಾಜಪೇಯಿ ಜಯಂತಿಗೆ ತೆರಳುತ್ತಾ ಇದ್ರು. ಈ ಸಂದರ್ಭದಲ್ಲಿ ಒಂದು ಘಟನೆ ಆಗಿದೆ. ನಂದಿನಿ ಲೇಔಟ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಆಗಿದೆ. ನೋಡಿ, ಇದ್ದಕ್ಕಿದ್ದ ಹಾಗೆ ಮುನಿರತ್ನ ಅವರ ಕಾರಿನ ಮೇಲೆ ಈ ರೀತಿಯಾಗಿ ಮೊಟ್ಟೆಯನ್ನು ಎಸೆಯಲಾಗತ್ತೆ. ಕಾರಿಂದ ಕೆಳಗೆ ಇಳಿತಾ ಇದ್ರು ಕೂಡ, ಇಳಿದ ಮೇಲೂ ಕೂಡ ಮೊಟ್ಟೆ ಒಡೆಯುವಂಥ ಪ್ರಯತ್ನ ಕೂಡ ಆಗತ್ತೆ. ಈ ಸಂದರ್ಭದಲ್ಲಿ ಎರಡು ಎರಡು ಗುಂಪಿನ ನಡುವೆ ಮಾರಾಮಾರಿ ಕೂಡ ಆಗಿದೆ. ಪೊಲೀಸರಿಂದ ಆ ಗುಂಪನ್ನ ಚದುರಿಸುವಂಥ ಯತ್ನ ಕೂಡ ಆಗತ್ತೆ.
ರಾಜಕುಮಾರ್ ಸಮಾಧಿಯ ಬಳಿ ಈ ಒಂದು ಘಟನೆ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಯಾವ ಕಾರಣಕ್ಕಾಗಿ ಮೊಟ್ಟೆ ಎಸೆತ ಅಂತೇಳಿ, ಜೊತೆಗೆ ಹೇಗಿದೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ?
ಹೇಮಕುಮಾರ್, ಇದು ಯಾವ ಕಾರಣಕ್ಕಾಯ್ತು ಏನಾಯ್ತು ಅನ್ನೋದು ಇದುವರೆಗೂ ಕೂಡ ಸ್ಪಷ್ಟವಾಗಿ ಗೊತ್ತಿಲ್ಲ. ಅಂದ್ರೆ ಅಲ್ಲಿ ಮುನಿರತ್ನ ಅವರು ಆ ಕಾರಣಕ್ಕೆ ಆ ಭಾಗಕ್ಕೆ ಬರಬಾರ್ದು ಅಂತ ಹೇಳಿ ಒಂದು ಆಕ್ರೋಶದಲ್ಲಿ ಇವರು ಮೊಟ್ಟೆ ಎಸೆದಿದ್ದಾರೆ ಕೆಲವರು ಅಂತ ಹೇಳುವಂತ ಮಾಹಿತಿ ಸದ್ಯಕ್ಕೆ ಸಿಕ್ಕಿರೋದು. ಮುನಿರತ್ನ ಅವರು ಅಲ್ಲಿ ಒಂದು ಕಾರ್ಯಕ್ರಮ ಆಯ್ತು ಇವತ್ತು, ಸುಶಾಸನ ದಿನವನ್ನು ಆಚರಿಸ್ತಾ ಇದ್ರು, ವಾಜಪೇಯಿಯವರ ಜನ್ಮ ಶತಮಾನ ಶತಮಾನೋತ್ಸವ. ಈ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಆ ಭಾಗಕ್ಕೆ ಹೋದಂತ ಸಂದರ್ಭದಲ್ಲಿ ಮೊಟ್ಟೆಯನ್ನ ಎಸೆದಿದ್ದಾರೆ ಕಾರಿಗೆ. ಮುನಿರತ್ನ ಅವರ ಕಾರಿಗೆ ಮೊಟ್ಟೆಯನ್ನು ಹೊಡೆದಿದ್ದಾರೆ. ನಂತರ ಮುನಿರತ್ನ ಅವರು ಕೆಳಗಿಳಿದಾಗ ಅವರಿಗೂ ಮೊಟ್ಟೆ ಹೊಡೆಯುವಂತ ಯತ್ನವನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರೋದು. ಅಂತ ನಂತರದಲ್ಲಿ ತಕ್ಷಣನೇ ಮುನಿರತ್ನ ಅವರನ್ನ ವಾಪಸ್ ಕಾರ್ನಲ್ಲಿ ಕೂರಿಸಿದ್ದಾರೆ. ಆ ಬಳಿಕ ಮುನಿರತ್ನ ಅವರ ಬೆಂಬಲಿಗರು ಮತ್ತೆ ಮೊಟ್ಟೆ ಹೊಡೆದಂತವ್ರ ಕಡೆ ನಡುವೆಯಲ್ಲಿ ಒಂದಷ್ಟು ಮಾತಿನ ಚಕಮಕಿ ಆಗಿದೆ, ಮಾರಾಮಾರಿ ಕೂಡ ಆಗಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ. ತಕ್ಷಣ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ, ಅವ್ರನ್ನೆಲ್ಲರೂ ಕೂಡ ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ನಂತರದಲ್ಲಿ ಮುನಿರತ್ನ ಅವರು ಒಂದು ಕೆಲ ಸಮಯ ಸಮಯ ಅದೇ ಸ್ಥಳದಲ್ಲಿ ಕೂತು ಧರಣಿಯನ್ನು ಕೂಡ ಮಾಡಿದ್ದಾರೆ ಅನ್ನೋಂಥ ಮಾಹಿತಿ. ತಕ್ಷಣ ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಶಾಸಕರ ಮೇಲೆ ಈ ರೀತಿಯಲ್ಲಿ ಮೊಟ್ಟೆ ಎಸೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಅವ್ರನ್ನ ಬಂಧಿಸಬೇಕು ಅಂತ ಹೇಳಿ ಆಗ್ರಹಿಸಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ನಂತರ ತೆರಳಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರೋದು. ಇಲ್ಲಿ ಮುನಿರತ್ನ ಅವರ ಮೇಲೆ ಒಂದಷ್ಟು ಕೇಸ್ಗಳಾಗಿದ್ದು, ಎಫ್ I R ಆಗಿದ್ದು, ಜೈಲಿಗೂ ಕೂಡ ಮುನಿರತ್ನ ಹೋಗಿ ಬಂದಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಮುನಿರತ್ನ ಅವರ ಮೇಲೆ ಒಂದಷ್ಟು ಆಕ್ರೋಶ ಆ ಭಾಗದಲ್ಲಿ ಕಾಂಗ್ರೆಸ್ ಅವರ ಕಡೆಯಿಂದ ಒಂದಷ್ಟು ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರುವಂತಂದ್ರೆ, ಕಾಂಗ್ರೆಸ್ನ ಕೆಲವು ಪ್ರಮುಖ ಕಾರ್ಯಕರ್ತರೆಲ್ಲ ಅಲ್ಲಿ ಬಂದಿದ್ರು, ಅವರಿಂದ ಈ ಘಟನೆ ನಡೆದಿದೆ. ಅವರು ಆ ಮೊಟ್ಟೆಯನ್ನ ಎಸೆದಿದ್ದಾರೆ ಅಂತ ಮಾಹಿತಿ. ಕೆಲ ಈಗ ಕಾಂಗ್ರೆಸ್ನ ಒಂದಷ್ಟು ಜನ ಅಲ್ಲಿ ಹೇಳ್ತಾ ಇರೋದು ಮುನಿರತ್ನ ಅವರೇ ಕಡೆಯವರು ಬಂದು ಮೊದಲು ಇಲ್ಲಿ ಗಲಾಟೆಯನ್ನ ಮಾಡಿದ್ರು ತಮ್ಮ ಹತ್ರ ಅಂತ ಹೇಳಿ. ಆದ್ರೆ ಯಾವ ಕಾರಣಕ್ಕಾಯ್ತು, ಅಲ್ಲಿ ಏನಕ್ಕೆ ಅವರೆಲ್ಲ ಸೇರಿದ್ರು, ಎರಡೂ ಪಕ್ಷದವರು ಅಲ್ಲಿ ಯಾಕೆ ಸೇರಿದ್ರು ಎಲ್ಲಾದ್ರೂ ಕೂಡ ನಂತರದಲ್ಲಿ ಅಷ್ಟೇ ಗೊತ್ತಾಗ್ಬೇಕಾಗಿದೆ. ಪೊಲೀಸರು ಸ್ಥಳದಲ್ಲಿ ಇದ್ದಾರೆ, ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಆ ಭಾಗದಲ್ಲಿ ದಿನೇ ದಿನೇ ಇಂತಹ ಘಟನೆಗಳು ಹೆಚ್ಚಾಗ್ತಾ ಇರೋದು ಸ್ವಲ್ಪ ಆತಂಕಕ್ಕೆ ಈಡಾಗಿದೆ. ಜನರು ಕೂಡ ಅಲ್ಲಿ ಆತಂಕ ವ್ಯಕ್ತಪಡಿಸುವಂತ ಪರಿಸ್ಥಿತಿ ಎದುರಾಗಿದೆ. ಶಾಸಕರು ಹೋಗ್ತಾ ಇರುವಾಗ ಮೊಟ್ಟೆ ಹೊಡೆಯೋದು ಮತ್ತೆ ಗಲಾಟೆ ಮಾಡೋದು, ಎರಡು ಪಕ್ಷಗಳ ನಡುವೆ, ಕಾರ್ಯಕರ್ತರ ನಡುವೆ ಆಗ್ತಾ ಇರುವಂತಹ ಈ ಸಂಘರ್ಷ ಸ್ವಲ್ಪ ಅತಿಯಾಗಿಯೇ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಹೇಳಿ ಜನರು ಕೂಡ ಅಲ್ಲಿ ಆಗ್ರಹಿಸ್ತಾ ಇದ್ದಾರೆ. ಸದ್ಯಕ್ಕೆ ಪೊಲೀಸರು ಬಂದಿದ್ದಾರೆ, ಒಂದಷ್ಟು ಜನರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಯಾಕಾಗಿ ಹೊಡೆದ್ರು, ಯಾರು ತಪ್ಪಿದೆ ಇಲ್ಲಿ, ಮೊಟ್ಟೆಯನ್ನು ಏನಕ್ಕೆ ಎಸೆಯಲಾಯ್ತು, ಆ ಈ ಘಟನೆಗೆ ಯಾರ ಕಾರಣ, ಇದರ ಹಿಂದೆ ಇರುವಂತವ್ರು ಯಾರು, ಇದೆಲ್ಲವನ್ನೂ ಕೂಡ ನಂತರದಲ್ಲಿ ಪೊಲೀಸರು ಪತ್ತೆ ಹಚ್ಚಬೇಕಾಗಿದೆ. ಸದ್ಯಕ್ಕೆ ಅಲ್ಲಿ ಪರಿಸ್ಥಿತಿ ತಿಳಿಯಾಗಿದೆ, ಒಂದು ಹಂತಕ್ಕೆ ಪೊಲೀಸರು ಹಿಡಿತಕ್ಕೆ ಪರಿಸ್ಥಿತಿ ಬಂದಿದೆ ಅನ್ನೋಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. M Kumar.
Yes, okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕೆರೆ ಕಳ್ಳ ಮುನಿರತ್ನಂಗೆ, ರೇಪಿಸ್ಟ್ ಮುನಿರತ್ನಂಗೆ, ಭೂಕಳ್ಳ ಮುನಿರತ್ನಂಗೆ, ವೋಟರ್ ಐಡಿ ಕಳ್ಳ ಮುನಿರತ್ನಂಗೆ.
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
ಕಳ್ಳ ಮುನಿರತ್ನಂಗೆ ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.